ರಾಜ್ಯದಲ್ಲಿ ಡೆಂಘಿ ಪ್ರಕರಣಗಳು ದಿನನಿತ್ಯ ಹೆಚ್ಚಾಗುತ್ತಿದ್ದರೂ ಅವುಗಳ ನಿಯಂತ್ರಣಕ್ಕೆ ಸರ್ಕಾರ ಅಗತ್ಯ ಕ್ರಮ ಕೈಗೊಂಡಿಲ್ಲ ಎಂದು ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ವಿಧಾನಸಭೆಯಲ್ಲಿಂದು ಹೇಳಿದ್ದಾರೆ.
ಒಂದು ರೀತಿ ಒಂಥರ ಹಬ್ತಾನೆ ಇದೆ, ದಿನ ದಿನಕ್ಕೆ ಜಾಸ್ತಿ ಆಗ್ತದೆ.
ರಾಜ್ಯದಲ್ಲಿ ಇದುವರೆಗೂ 10 ಮಂದಿ ಡೆಂಘಿಯಿಂದ ಮೃತಪಟ್ಟಿದ್ದಾರೆ.
ಮಳೆಗಾಲದಲ್ಲಿ ಸಾಮಾನ್ಯವಾಗಿ ನಾವು ಆರೋಗ್ಯ ಸಚಿವರಾಗಿದ್ದೀವಿ, ನಮಗೂ ಇದ್ರ ಬಗ್ಗೆ ಹೆಚ್ಚು ಕಾಳಜಿ ಇದೆ ಮತ್ತು ಇದ್ರ ಬಗ್ಗೆ ಜ್ಞಾನನೂ ಕೂಡ ಜ್ಞಾನದಲ್ಲೂ ಕೂಡ ಗೊತ್ತಿದೆ.
ಅದರಲ್ಲಿ ಮಕ್ಕಳೇ ಹೆಚ್ಚಿದ್ದಾರೆ. ಇದುವರೆಗೂ 14,233 ಪ್ರಕರಣಗಳು ವರದಿಯಾಗಿವೆ. ಡೆಂಘಿ ಪರೀಕ್ಷೆಗೆ ಸರ್ಕಾರ 300 ರೂಪಾಯಿ ದರ ನಿಗದಿ ಮಾಡಿದೆ. ಆದರೆ ಖಾಸಗಿ ಆಸ್ಪತ್ರೆಗಳು 600ರಿಂದ 700 ರೂಪಾಯಿವರೆಗೆ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿವೆ ಎಂದರು.
ಪ್ರಮುಖವಾಗಿ ಡೆಂಗ್ಯೂ ರಾಜ್ಯದಲ್ಲಿ ಬಂದ ಮೇಲೆ
ಸೊಳ್ಳೆ ನಿಯಂತ್ರಣಕ್ಕೆ ಫಾಗಿಂಗ್ ಮಾಡುತ್ತಿಲ್ಲ, ನೀರು ನಿಲ್ಲುವ ಸ್ಥಳಕ್ಕೆ ಔಷಧಿ ಸಿಂಪಡಣೆ ಮಾಡುವುದು ಸೇರಿದಂತೆ ತ್ಯಾಜ್ಯ ವಿಲೇವಾರಿಯನ್ನು ಸಮರ್ಪಕವಾಗಿ ಮಾಡದೇ ಇರುವುದು ಡೆಂಘಿ ಹೆಚ್ಚಳಕ್ಕೆ ಕಾರಣವಾಗಿದೆ.
ಬೆಂಗಳೂರಲ್ಲಂತೂ ಇದು ದಿನ ದಿನ ಪ್ರತಿ ದಿನನೂ 300-400 ಕೇಸ್ಗಳು ಬರ್ತಾ ಇದೆ. ಈಗಾಗಲೇ ರಾಜ್ಯದಲ್ಲಿ ನಾವು ಈ ಶತಮಾನದಲ್ಲಿದ್ದರೂ ಈಗಾಗಲೇ ರಾಜ್ಯದಲ್ಲಿ ಒಂದು 10 ಜನ ಸತ್ತಿದ್ದಾರೆ.
ಡೆಂಘಿ ಜೊತೆಗೆ ಮಲೇರಿಯಾವೂ ಕಾಣಿಸಿಕೊಳ್ಳುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಅದರಲ್ಲೂ ಕೂಡ ಮಕ್ಕಳು ಹೆಚ್ಚು ಜನ ಸತ್ತಿರುವಂಥದ್ದು. ಇದು ಒಂಥರ ಆಘಾತ ತರುವಂತ ವಿಚಾರ. ರಾಜ್ಯದಲ್ಲಿ ಅಧ್ಯಕ್ಷರೇ, ಇವತ್ತು ವರದಿಯಾಗಿರುವಂತಹ ಪ್ರಕರಣಗಳು ಒಟ್ಟು 14,223 ಪ್ರಕರಣಗಳು ವರದಿಯಾಗಿದೆ. 14,000 ದೊಡ್ಡ ಸಂಖ್ಯೆನೇ ಇದು. ಪ್ರತಿದಿನನೂ ಕೂಡ 469, 445 ಈ ತರ ಪ್ರಕರಣಗಳು ಬರ್ತಾ ಇದೆ.